ಅಂತೂ ಇಂತೂ ಮುನಿಸು ಮರೆತರ sumalatha ambareesh hd kumaraswamy ಅವರ ಪರವಾಗಿ ಮತಯಾಚನೆಗೆ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಕಡೆಗೂ HDK ಮೇಲಿನ ಮುನಿಸನ್ನ ಮರೆತರು sumalatha ambareesh. ನಾಳೆ ಮಂಡ್ಯದಲ್ಲಿ HDK ಪರ ಸಂಸದೆ ಸುಮಲತಾ ಪ್ರಚಾರವನ್ನ ನಡೆಸಲಿದ್ದಾರೆ. ನಾಳೆ ಬಹಿರಂಗ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ sumalatha ambareesh. ಬಹಿರಂಗ ಸಭೆಯ ಕಡೆಯ ದಿನ ನಾಳೆ, ಹಾಗಾಗಿ ಸುಮಲತಾ ಮತಯಾಚನೆಗೆ ಭಾಗಿಯಾಗಲಿದ್ದಾರೆ. ಸುಮಲತಾ ಎಂಟ್ರಿಯಿಂದ ಜಿಲ್ಲೆಯಲ್ಲಿ ಕುಮಾರಸ್ವಾಮಿಗೆ ಮತ್ತಷ್ಟು ಬಲ ಬಂದಂತಾಗಿದೆ. ಎಲ್ಲರ ಪ್ರಶ್ನೆ ಒಂದೇ ಆಗಿತ್ತು, sumalatha ambareesh ಅವರು hd kumaraswamy ಅವರ ಜೊತೆಗೆ ಯಾಕೆ ಮತಯಾಚನೆಗೆ ಬಂದಿಲ್ಲ ಅಂತ. ಸೊ ಹಾಗಾಗಿ ಈಗ ಮುನಿಸು ಮರೆತು ರೆಬಲ್ ಲೇಡಿ ಇದೀಗ hd kumaraswamy ಅವರ ಪರವಾಗಿ ಮತಯಾಚನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಇದೇ ಸದ್ಯಕ್ಕೆ ಇರುವಂತಹ ಮೇಜರ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗ hd kumaraswamy ಅವರ ಪರವಾಗಿ ಕ್ಯಾಂಪೇನ್ ಮಾಡ್ತಾರಾ ಇಲ್ವಾ ಅನ್ನೋ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯತ್ತಾ ಅಂತ ಅಂದ್ಕೊಂಡಿದ್ವಿ. ಆದ್ರೆ ನಾಳೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳ್ತಾ ಇದೆ, ನಾಡಿದ್ದೇ ಎಲೆಕ್ಷನ್. ಸೊ ಹಾಗಾಗಿ 26ನೇ ತಾರೀಕೇನೆ ಎಲೆಕ್ಷನ್ ಇರೋದ್ರಿಂದ ನಾಳೆನವರೆಗೂ ಕೂಡ ಬಹಿರಂಗ ಪ್ರಚಾರದಲ್ಲಿ ಭಾಗಿಯಾಗಬಹುದು. ಸೊ ಈ ನಿಟ್ಟಿನಲ್ಲಿ hd kumaraswamy ಅವರು ಮೈತ್ರಿ ಅಭ್ಯರ್ಥಿಯಾಗಿ ಏನು ನಿಂತಿದ್ದಾರೆ, ಸೊ ಅವರ ಪರವಾಗಿ ಬಹಿರಂಗ ಪ್ರಚಾರದಲ್ಲಿ ತೊಡಗಿಕೊಳ್ತಾ ಇದ್ದಾರೆ sumalatha ambareesh. ಯಾಕಂತಂದ್ರೆ ಪಕ್ಷ ಹೇಳಿದ್ರೆ ಅವರ ಪರ ಪ್ರಚಾರ ಮಾಡ್ತೀನಿ ಅಂತಾನೆ ಹೇಳ್ಕೊಂಡು ಬರ್ತಾ ಇದ್ರು sumalatha ambareesh, ಪ್ರಚಾರಕ್ಕೆ ಮಾತ್ರ ಬಂದಿರಲಿಲ್ಲ. ಸೊ ಇದೀಗ ಅಂತೂ ಇಂತೂ ಪ್ರಚಾರಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ sumalatha ambareesh. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಈಗಾಗಲೇ ಆಡಳಿತಾರೂಢ ಪಕ್ಷ ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ. ಆದರೆ sumalatha ambareesh ಟಿಕೆಟ್ ಮಿಸ್ ಆಗಿದ್ದಕ್ಕೆ ಬಹಳಷ್ಟು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಆದರೆ ನನ್ನ ಬೆಂಬಲ ಇದ್ದೇ ಇರುತ್ತೆ ಅಂತ ಹೇಳಿದ್ರು. ಆದರೆ ಬಹಿರಂಗ ಪ್ರಚಾರದಲ್ಲಿ ಎಲ್ಲೂ ಭಾಗಿಯಾಗಿರ್ಲಿಲ್ಲ. ಈಗ ನಾಳೆ ಈ ಕಾಲ ಸನ್ನಿಹಿತವಾಗ್ತಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಎಲ್ಲರ ಪ್ರಶ್ನೆ ಒಂದೇ ಆಗಿತ್ತು, ಆಯ್ತು ಈಗ ಮುನಿಸು ಮರೆತು ಸುಮ್ಮನಾಗಿದ್ದಾರೆ sumalatha ambareesh, ಬಹಿರಂಗ ಪ್ರಚಾರಕ್ಕೆ ಯಾಕೆ ಬರ್ತಾ ಇಲ್ಲ, ಕುಮಾರಸ್ವಾಮಿ ಅವರ ಪರವಾಗಿ ನಿಲ್ತಾ ಇಲ್ಲ, ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅಂತ. ಸೊ ಈಗ ಅಂತೂ ಇಂತೂ ನಾಳೆ ಬಹಿರಂಗ ಪ್ರಚಾರದಲ್ಲಿ ತೊಡಗಿಕೊಳ್ಳಲಿದ್ದಾರೆ. ನಾಳೆಯ ಶೆಡ್ಯೂಲ್ ನೋಡೋದಾದ್ರೆ
ಎಸ್ ಶಿಲ್ಪ, ಏನು ಮಂಡ್ಯದ ಸಂಸದೆಯಾಗಿರುವಂತಹ ಸುಮಲತಾ ಅವರು ಏನು ಬಿಜೆಪಿ ಸೇರಿದ ಬಳಿಕ ಮಂಡ್ಯದ ಮೈತ್ರಿ ಅಭ್ಯರ್ಥಿ hd kumaraswamy ಪರವಾಗಿ ಇದುವರೆಗೂ ಕೂಡ ಯಾವುದೇ ರೀತಿಯಿಂದ ಪ್ರಚಾರಕ್ಕೂ ಕೂಡ ಬಂದಿರಲಿಲ್ಲ. ಈಗ ಕಡೆಗೂ ಕೂಡ ಏನು ಹೈಕಮಾಂಡ್ ಆದೇಶದ ಮೇರೆಗೆ ಮೈತ್ರಿ ಆಗಿರುವ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಕುಮಾರಸ್ವಾಮಿ ಪರವಾಗಿ ಇವಾಗ ಸುಮಲತಾ ಅವರು ಕೂಡ ತಮ್ಮ ಮನಸ್ಸನ್ನು ಮರೆತು ಕೂಡ ನಾಳೆಯ ಒಂದು ಬಹಿರಂಗ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಏನು ನಾಳೆ ಬಹಿರಂಗ ಪ್ರಚಾರಕ್ಕೆ ನಾಳೆ ಕಡೆಯ ದಿನ ಆಗಿದೆ. ಈ ನಿಟ್ಟಿನಲ್ಲಿ ಸಂಸದೆಯಾಗಿರುವಂತಹ ಸುಮಲತಾ ಅವರು ಕೂಡ ಈಗ ಮೈತ್ರಿ ಅಭ್ಯರ್ಥಿ ಪರವಾಗಿ ಕಣಕ್ಕಿಳಿದು ಪ್ರಚಾರವನ್ನ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಏನು ಮಂಡ್ಯದಲ್ಲಿ ಒಂದು ಬೃಹತ್ ಬಹಿರಂಗ ಸಭೆಯ ಸಮಾವೇಶ ಇರುವಂತದ್ದು. ಈ ಒಂದು ಸಮಾವೇಶಕ್ಕೆ ಈಗ ಕಡೆಗೂ ಕೂಡ ಸುಮಲತಾ ಅವರು ಬರುವ ಮೂಲಕ ನಾಳೆ HDK ಪರವಾಗಿ ಮತಯಾಚನೆ ಮಾಡುವ ಮೂಲಕ ಜಿಲ್ಲೆಯಲ್ಲಿ ತಮ್ಮ ಅಭಿಮಾನಿ ಬಳಗ ಮತ್ತೆ ಏನು ಅಂಬರೀಶ್ ಅಭಿಮಾನಿಗಳಿಗೆ ಒಂದು ಕರೆಯನ್ನ ಕೊಡುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ಈ ಬಾರಿ ಅವರು ಬಿಜೆಪಿಗೆ ಪಕ್ಷವನ್ನ ಸೇರ್ಪಡೆಯಾಗಿ ಎಲ್ಲಾ ಕಡೆ ಕ್ಯಾಂಪೇನ್ ಮಾಡ್ತಿದ್ದಾರೆ. ಕಡೆಗೂ ಈಗ HDK ಕಳೆದ ಏನು 2019ರಲ್ಲಿ ನಡೆದಂತ ಒಂದು ಚುನಾವಣೆಯ ಒಂದು ವ್ಯತ್ಯಾಸದಲ್ಲಿ ಅವರ ಮಗನ ಪುತ್ರನ ವಿರುದ್ಧ ಸ್ಪರ್ಧೆ ಮಾಡಿ ಸಂಸದೆಯಾಗಿದ್ದ ಸುಮಲತಾ ಇದೀಗ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಈಗ kumaraswamy ಪರವಾಗಿ ಪ್ರಚಾರ ಮಾಡಲಿಕ್ಕೆ ಒಪ್ಪಿದ್ದಾರೆ. ಈ ನಿಟ್ಟಿನಲ್ಲಿ ನಾಳೆ ಕೂಡ ಆ ಒಂದು ಸಭೆಯಲ್ಲಿ kumaraswamy ಪರವಾಗಿ ಪ್ರಚಾರ ಮಾಡಿ ಜಿಲ್ಲೆಯ ಜನರಲ್ಲಿ ಏನು ಕರೆಯನ್ನ ಕೊಡುವಂತ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಒಂದು ಕುತೂಹಲ ಕೆರಳಿಸಿದೆ. ಜೊತೆಗೆ HDK ಕೂಡ ಒಂದು ರೀತಿ ನಿರಾಯಾಸವಾಗಿ ಗೆಲುವು ಸಾಧ್ಯತೆ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಕುಮಾರಸ್ವಾಮಿಗೆ ಒಂದು ಕಡೆ ಆತಂಕ ಇತ್ತು, ಮತ್ತೆ ಏನಾದ್ರು ಸುಮಲತಾ ಅವರು ಬರ್ದೇನೆ ಅಕಸ್ಮಾತ್ ವ್ಯತ್ಯಾಸ ಆದ್ರೆ ಮತ್ತೆ ಸೋಲಿನ ಆತಂಕದಿಂದ ಏನು HDKಗೆ ಸುಮಲತಾ ಅವರ ಏನು ಪ್ರಚಾರ ನಾಳೆ ದಿನ ಒಂದು ಮತ್ತಷ್ಟು ಬಲವನ್ನು ತಂದುಕೊಳ್ಳುವಂತ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಈ ಒಂದು ಸುಮಲತಾ ಅವರ ಎಂಟ್ರಿ ಇದೀಗ ಜಿಲ್ಲೆಯಲ್ಲಿ ಏನೋ ಒಂದು ಕಡೆ ಆತಂಕದಲ್ಲಿದ್ದಂತಹ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಕೂಡ ಸುಮಲತಾ ಅವರ ಈ ಒಂದು ನಿರ್ಧಾರ ಸಾಕಷ್ಟು ಈಗ ಖುಷಿಯನ್ನ ಕೊಟ್ಟಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.